ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಬೆಳಗಿನ ಡ್ಯೂಟಿ ಅಂತೂ ಸ್ಟಾರ್ಟ್ ಆಗೈತ್ರಿ. ಆರಿಫ ಚಹಾ ಮಾಡಾಕತ್ತಾಳ. ಮೊದಲು ನನಗೊಂದು ಗ್ಲಾಸ್ ನೀರು ಕಾಯಿಸ್ಕೊಟ್ರಿ. ಇಲ್ಲಿ ನೀರು ಕುಡಿಯನ್ರಿ, ಉಗುರು ಬೆಚ್ಚ ನೀರು ರೀ. ಭಾಳ ಸುಡು ಸುಡು ಕುಡಿಬಾರ್ದು ಬೆಳಗ್ಗೆ ಎದ್ದು. ಸ್ವಲ್ಪ ಅವನ್ನ ಹಾಂ ಅವನ್ನ ಸ್ವಲ್ಪ ಬಿಸಿ ಇದ್ವು ಅಂದ್ರೆ ತಣ್ಣ ಮಾಡ್ಕೊಂಡು ಕುಡಿಬೇಕು ರೀ. ಮತ್ತು ನೀರು ಗೀರು ಹಾಕೋಬಾರ್ದ್ರ ತಣ್ಣೀರು ಆ ಥರ ಮಾಡ್ಕೊಂಡು ಕುಡಿಬೇಕು ನೋಡ್ರಿ. ಉಗುರು ಬೆಚ್ಚಗಂತಾರಲ್ರಿ ಹಂಗೆ. ಹ್ಞೂ ಇಲ್ಲಿ ಅರ್ಶಿ ಏನೋ ಪೂರಿ ಮಾಡಾಕ ಪಲ್ಯ ಮಾಡ್ಕೊಂಡಾಡ್ರಿಪ್ಪ. ಇಲ್ಲಿ ಪಲ್ಯ ಮಾಡ್ಕೊಂಡು ಇಲ್ಲಿ ಎಣ್ಣೆ ಕಾಯ್ಕಿಟ್ಟಾಳ, ಇಲ್ಲಿ ಪೂರಿ ಲಟ್ಟಿಸ್ತಾಳ್ರಿ. ಐದನ್ ತೊಗೋಬೇಕಲ್ಲ ಮಣ್ಣಿನ ಇದ್ರ ಮಾಡೋದನ್ ತಾಟ್ನೊಳಗೆ. ನಾವು ಇದಕ್ಕೆ ಬ್ಯಾಂಕಿಗೆ ಹೊಂಟಿವ್ರಿಪ್ಪ, ಎಸ್ ಬಿ ಐ ಬ್ಯಾಂಕಿಗೆ ರೀ. ನಮ್ಮ ಆರಿಪರ ಅಪ್ಪಂದು ಭಾಳ ತೊಂದರೆ ಆಗ್ಬಿಡ್ತಾರೆ ನಮಗೆ ರೀ. ಯಾರೋ ರೊಕ್ಕ ಹಾಕ್ಯಾರಂತ್ರಿ ಒಂದು ಎರಡು ಸಾವಿರ ರೂಪಾಯಿ ರೀ. ಅದು ಫೋನ್ಪೇ ಒಳಗೆ ಬಂದೇ ಇಲ್ಲ ಅಂತ್ರಿ. ನಮ್ದು ಎಲ್ಲಾರ್ದು ಪಾಸ್ಬುಕ್ ತೊಗೊಂಡು ಹೊಂಟ್ರಿ. ಇದಕ್ಕೆ ಬಂತೀನಿ ಇದಕ್ಕೆ ಬಂತೀನಿ ಅಂತೇಳಿ ಅಂದ ನೋಡ್ರಿ, ಎಲ್ಲರೂ ಪಾಸ್ಬುಕ್ ತೊಗೊಂಡಿವ್ರಿ ಅವ್ರ ಸಂಬಂಧ. ತಗೋ ಆತ್. ಅದು ಏನ್ರ ನಾ ನಮ್ಮ ಅವ್ರದ್ದು ನಂಬರ್ ಕೊಟ್ರೆ ನಮ್ದ್ರೊಳಗೆ ಹೆಂಗೆ ಬರುತ್ತೆ ಅದು? ಯಾವ ಯಾವ ನಂಬರ್ ಗಲ್ತ್ ಗಲ್ತ್ ಕೊಟ್ರೆ ಯಾರಿಗೆ ಗೊತ್ತು. ಹೋಗಿ ಬಂದಿರಿಪ್ಪ ನಾವು ಬ್ಯಾಂಕಿಗೆ. ಇವ ನಮ್ಮ ಮನೆಯವ್ರದ್ದು ಭಾಳ ವಿಚಿತ್ರಿಪ್ಪ. ಒಟ್ಟು ನಮಗೆ ಹೇಳ್ತಾರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಿಲ್ಲ, ಇದು ಮಾಡಿಸ್ಬೇಕಿಲ್ಲ ಅಂತ ಹೇಳಂದು. ಅದು ಏನಾಗೈತೆ ಏನೋ ಏನು ಅವ್ರಿಗೆ ಏನು ಯಾರು ರೊಕ್ಕ ಹಾಕ್ತಾರಲ್ರಿ ಅವು ಬರೋವಲ್ರಿ ಅವ್ರ ಅಕೌಂಟಿಗೆ ರೀ. ಹಂಗಾಗ್ಬಿಟ್ಟೈತದ. ಯಾರ್ದಾರ ಬ್ಯಾರ್ಯಾರ್ದು ನಂಬರ್ ಇದು ಮಾಡ್ಯಾರೋ ಏನೋ ಏನು ನಮ್ಗೆ ಅದು ಗೊತ್ತಾಗವಲ್ತ್ರಿಪ್ಪ. ಇವತ್ತಂತೂ ಏನು ಆಗಲೇ ಇಲ್ಲ ಅದು. ನೋಡ್ರಿ, ನಮ್ಮ ನಾವು ಸಿಟ್ ಸಿಟ್ ಮಾಡ್ತಾರೆ, ನಾವೇ ಮಾಡ್ಬೇಕು ಹೇಳ್ರಿ. ನಮ್ಮ ಮ್ಯಾಗ ಸಿಟ್ ಸಿಟ್ ಮಾಡಿದ್ರೆ ನಿನಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸಕ್ಕೆ ಬರಲ್ಲ, ಅದು ಬಂದೋ ರೊಕ್ಕ ನೀನು ಕೊಡು ಅಂತ ತಕೊ ಅಂತ. ಅವ್ರ ಅವ್ರ ಅಕೌಂಟ್ನಾಗ ರೊಕ್ಕನ ಬಂದಿಲ್ಲ ರೀ, ನಾವು ಕೊಡ್ಬೇಕಂತ್ರಿ, ಆಮ್ಯಾಕ ನಾವು ತಗೋಬೇಕಂತ್ರಿ. ಅವ್ರಿಪ್ಪ ಯಾರ ತಲೆ ಹಾಫ್ ಮಾಡಿರಿ ಅಂತಂದಿರಿ. ಏನು ನೋಡ್ರಿ ಅವ್ರ ಪ್ರಾಬ್ಲಮ್ ಮ್ಯಾಗ ಪ್ರಾಬ್ಲಮ್ ರೀ ನಮ್ಮ ಮನೆಯವ್ರದಂಕ ನಮ್ಗೆ ಸುಮ್ಮನೆ ಇರಂಗಿಲ್ಲ ರೀ. ನಮ್ದು ಐತ್ರಿ ಫೋನ್ಪೇ ನಂಬರ್, ಅದನ್ನಾರ ಕೊಡ್ಬೇಕ್ರಿ, ಅದನ್ನ ಕೊಡಲ್ರಿ. ಅವ್ರಿಗೆ ಹೇಳೋದನ್ನ ಇಲ್ರಿ, ಇದಲ್ರಿ ಫೋನ್ಪೇ ನಂಬರ್ ಇದು ಬ್ಯಾರೆದೈತೆ ನೋಡ್ರಿ ಅಂತ ಹೇಳಂದು ನಮಗೂ ಎಲ್ಲ ಇದು ಮಾಡಿ ಕುಂದಿರ್ತಾರೆ ಅವ್ರು. ಈಗ ಬಂದಿರಿ, ಬಂದು ಈಗ ನಾಷ್ಟ ಒಂದ್ರಿ. ಅರ್ಶಿ ಏನೋ ಪೂರಿ ಮಾಡಿದ್ಲಂತ್ರಿ, ಅಮ್ಮ ತಿಂದ್ರಕ್ಕಿಲ್ರಿ, ರೊಟ್ಟಿ ಮಾಡ್ತೀನಿ ಅಂತ ನೋಡ್ರಿ. ಅರ್ಶಿ ಪೂರಿ ಮಾಡ್ಯಾಳ್ರಿ, ಪೂರಿ ಮಾಡ್ಯಾಳ್ರಿ. ನಾನು ಒಲ್ರಿಪ್ಪ ಈಗ ಎಣ್ಣಿದು ನಾನು ಏನು ಮಾಡ್ತೀನಿ ರೀ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿಬಿಡ್ತೀವಿ. ಹೊಟ್ಟೆ ಹಸು ಆಗೈತ್ರಿ. ಬೆಳಿಗ್ಗೆ ಒಂದೆರಡು ಬಿಸ್ಕಿಟ್ ತಿಂದು ಹೋದ್ರಿ, ಟೈಮ್ ಅಲ್ಲೇ ಒಂದು ಗಂಟೆ ಆಗಿ ಬಂತ್ರಿ. ಅದು ಆಸಿಫ್ ಒಂದು ಆಸಿಫನ್ ಚೆಕ್ ಮಾಡಕ್ಕೆ ಹೋದ್ನಂದ್ರೆ ಆ ಅಂದಿ ಮಗಂದು ಇಬ್ಬರದು ಲಿಂಕ್ ಆಗೈತಿ ಅಂತಡಿ ಅಂತಂದು ಆಸಿಫನ್ ಚೆಕ್ ಮಾಡಕ್ಕೆ ಹೋದ ಅದೇನೋ ಬಾರ್ ಕೊಡಂತ್ರಿ, ಅದನ್ನ ಹಚ್ಕೊಂಬೋರಿ ಅಂದ್ರೆ ಅದನ್ನ ಹೋಗೋದ್ರಾಗ ಅಂದ್ರೆ ನಮ್ದು ಇದು ಏನ್ರಿ ಅದು ಚೆಕ್ ಮಾಡ್ತಾರಲ್ರಿಪ್ಪ, ಅದು ಎಂಟ್ರಿ ಮಾಡ್ಕೊಳ್ತಾರಲ್ರಿ, ಆ ಮಿಷನ್ ಕೆಟ್ಟಿರ್ಬೇಕ್ರಿ, ಬೇರೆ ಬ್ರ್ಯಾಂಚ್ ಹೋಗ್ರಿ ಅಂದ್ರೆ. ಅಯ್ಯೋ ಯಪ್ಪ, ಮತ್ತೆ ಆ ಬ್ರ್ಯಾಂಚ್ ಎಲ್ಲಿ ಹುಡ್ಕ್ಯಂತ ಹೋಗ್ಬೇಕ್ರಿ? ಈ ಬ್ರ್ಯಾಂಚ ವಿದ್ಯಾನಗರದಾಗ ಐತ್ರಿ, ಮತ್ತು ಇನ್ನೊಂದು ಎಲ್ಲಿ ಐತಿ ಏನ್ರಿ ಅದು ಹೆಂಗೆ ಹೇಳ್ಬೇಕ್ರಿ? ಅದಕ್ಕೆ ವಾಪಸ್ ಬಂದೀವ್ರಿಪ್ಪ. ಈಗ ನೋಡೋಣ, ಮತ್ತೆ ನಾಳೆ ಯೋಚನೆ ಮಾಡಿದ್ರೆ ಆತು ಅದ್ರ ಬಗ್ಗೆ ಅಂತ ಹೇಳೋಣ.
ಫಜೀತ್ರಿ ಒಟ್ಟೆಲ್ಲರ ಇವು ಕರೆಕ್ಟ್ ಅದು ಆದಂಗೆ ನೋಡ್ರಿ. ಬ್ಯಾಂಕಿನ ಮಾತು ಯಾವ ಕೆಲಸ ಆತ, ಸ್ವಲ್ಪ ಪ್ರಾಬ್ಲಮ್ ಆತಂದ್ರೆ ಮುಗೀತು. ಮಕ್ಕಳಾಕತ್ರಿ. ಮಳೆ ಮಾಡೋದು ಫುಲ್ ಆಗೈತ್ರಿ ಇಲ್ಲಿ. ಮಳೆ ಮಳೆ ಎಷ್ಟಾಗೈತಿಪ್ಪ ಅಂತ ಹೇಳಿದ್ರೆ ಇದು ಇದೆಲ್ಲ ಕತ್ಲು ಕತ್ಲಾಗೈತೆ ನೋಡ್ರಿ, ಹಂಗೈತ್ರಿ. ಯಾರಿಪ್ಪ ಪಲ್ಯ ಏನು ಮಾಡಿಮ್ಮ?
सही है, बजे दे बजे दिए तो करो
ಪಾಲಕ್ ಪಲ್ಯ ಮಾಡಿಯಾ? ಹ್ಞೂ, ಪಾಲಕ್ ಪಲ್ಯ ಮಾಡ್ಯಾ ಅಂತ್ರಿ.
छोड़ को क्या खाते हैं उसका रोज अंडा पका के दे बोल रहा
ಆಕಿಗೂ ರಗಡ್ ರಗಡ ಆತ್ರಿ ಆರಿಫಾಗೂ ಇವತ್ತು. ಆಕಿನೂ ಬಂದ್ಲಲ್ರಿ, ಆಕಿಗೂ ನಿಂತು ನಿಂತು ಅಲ್ಲಿ ಬ್ಯಾಂಕ್ನೊಳಗೆ ರಗಡ್ ರಗಡ ಆದಂಗೆ ಆತ್ರಿ ಆಕಿಗೆ. ಏನು ಇವ ಹಬ್ಬ ಅಂದ ಅಂತ ಆತ್ರಿ ಆಕಿ.
ಅವಾಗ ಕೊಡ್ತೈತೆ ಅಲ್ಲಾಹ್ ಅಕ್ಬರ್ ಅಂತಲ್ಲ.
ನಮ್ಮ ಅಷ್ಟ್ರು ಹೇಳ್ಕೊಂಡು ಹೋಗ್ಯಾರ ನೋಡ್ರಿ, ಅಷ್ಟ್ರು ಪಾಸ್ಬುಕ್ ತಗೊಂಡ್ರಿ ಎಲ್ಲಾರು ಬರ್ರಿ ನೀವು ಅಂತೇಳಿ ಅಂದ. ನಂದು ಆರಿಫ್ ಅಂದ್ರಿ ಆಸಿಫ್ ಅಂದು ಅವ್ರಿಗೇನು ನಮ್ಮ ಅಕೌಂಟಿಗೆ ಏನ್ರ ಅವ್ರ ರೊಕ್ಕ ಬಂದವೇನ ಅಂತಂದ್ರಿ ಅವ್ರಿಗೆ. ಅದು ಹೊಟ್ಬೇನ್ರಿ ಅವ್ರಿಗೆ. ಏನು ಅವ್ರು ಯಾಕೆ ಬರ್ತಾರೆ ನಮ್ಗೆ ನಮ್ಮ ಅಕೌಂಟಿಗೆ? ಹೋಗಿ ಅವ ನೋಡಿದ್ರಲ್ರಿ, ಅವಾಗ ಗೊತ್ತಾತ್ರಿ.
ಬರೇ ಚಾ ಕೊಡ್ರಿ.
ಏ ಇವ ನನಗೆ ನಮ್ಮ ಮನೆಯವ್ರು ನೋಡಿದ್ರೆ ವಿಚಿತ್ರ ಅನ್ಸಾಕತ್ಬಿಡ್ತ್ರಿಪ್ಪ ನನಗೆ. ಯಾಕೆ ಹಂಗೆ ಮಾಡಕತ್ತಾರ ಏನೋ ಅನ್ಸಾಕತೈತ್ರಿ ನನಗೆ ಜೀವಕ್ಕೆ ರೀ. ಇವತ್ತಂತೂ ಬೇಜಾರಾತ್ರಿ ನಮ್ಗೆ. ಅಲ್ಲಿ ನಿನ್ನೆ ಗೃಹಲಕ್ಷ್ಮಿ ರೊಕ್ಕ ಬಂದವ ಅಂತಂದು ಹೋಗೇನ್ರಿ ಆನ್ಲೈನ್ ಒಳಗೆ ನಾನು. ಗೃಹಲಕ್ಷ್ಮಿ ರೊಕ್ಕ ಬಂದವನ ಮತ್ತು ಇದು ರೇಷನ್ ಕಾರ್ಡಿಂದೊಂದು ಅದು ನಮ್ಮದು ಬೇರೆದು ಇತ್ತು ಅಂಗಡಿ, ನಾವು ಇಲ್ಲೇ ತೊಳಕೈತಿ. ಅವ್ರು ಏನಂದ್ರು, ಇಲ್ರಿ ಆನ್ಲೈನ್ ಒಳಗೆ ಹೋಗಿ ನಮ್ಮ ಅಂಗಡಿದು ಹಚ್ಚಿಸ್ಕೊಂಬರ್ರಿ ಅಂದ್ರೆ ನಾನು ಕೊಡ್ತೀನಿ ರೇಷನ್ ಅಂತ ಹೇಳಿದ್ರು. ನಮ್ಗೆ ಇಲ್ಲೇ ಸಮೀಪ ಆಕೈತಿ ಅಂತಂದು ಇದನ್ನು ಮಾಡ್ಸಿಂಬ್ರೋಕಂತ ನಾ ಹೋಗೇನ್ರಿ. ಲಘುನ ಹೋಗ್ಯಾರ ಅವ್ರಿಗೆ ಎದ್ರದ್ರಿ ಅದು ನಮ್ಮ ಮನೆಯವ್ರು ಕೇಳಕ್ಕೆ ಬಂದದ್ದು ಅಂತೇಳಿ ಅಂದು ನೋಡ್ರಿ. ಅವ್ರು ರೇಷನ್ ಕಾರ್ಡಿನ ಕೇಳಕ್ಕೆ ಬಂದಿದ್ರಿ ಮತ್ತು ಗೃಹಲಕ್ಷ್ಮಿ ರೊಕ್ಕ ಐತೆ ಅಂತಂದು ಕೇಳಕ್ಕೆ ಬಂದಿದ್ರಿ ಅಂತ ಹೇಳ್ಯಾರ. ಅವಾಗ ಸುಮ್ಮನೆ ಬಂದಾರ ಅಂದ್ರೆ ಅವ್ರದ್ದು ರೊಕ್ಕ ನಾವು ತಕ್ಕೊಂಡ್ಬಿಡ್ತೀವಿ ಅಂತಂದು ಹೊಟ್ಬ್ಯಾನ್ರಿ ಅವ್ರಿಗೆ.
ಬೆಲ್ಲ ಕೊಟ್ಟಿದ್ನಲ್ಲ, ಓಟ್ ತಿಂದ್ರಿ ಮುಂಜಾನೆ?
ಎಲ್ಲ ನಾವು ತಡ್ಕೊಂತೀವಿ ತಡ್ಕೊಂತೀವಿ ಎಷ್ಟು ಅಂತ ತಡ್ಕೋಬೇಕು ಹೇಳ್ರಿ ಅಂತಾರದು.
ಹಾಳೆ ಕಟ್ಟಿ ಕೊಟ್ಟಿದ್ನಲ್ಲ, ಎಲ್ಲೈತದ ಓಟು? ಅಯ್ಯೋ ಅಯ್ಯೋ, ಪಾವು ಕಿಲೋ ಬೆಲ್ಲ ತಿಂದಿ ಅದೇ.
ಈಗ ಒಂದಿಷ್ಟು ಪಟ ಪಟ ರೊಟ್ಟಿ ಮಾಡಿ ಅಮ್ಮನ ಕರ್ಕೊಂಡು ಊಟ ಮಾಡ್ತೀವಿ ರೀ. ಈಗ ಪಾಲಕ್ ಪಲ್ಯ ಮಾಡಿ ಅಂತ್ರಿ, ಬೇಳೆ ಸಾರು ಮಾಡ್ರಿ, ಒಂದೆರಡು ಮೆಣ್ಸಿನ್ಕಾಯಿ ಅದಕ್ಕೆ ಹಾಕ್ಬಿಡ್ತೀವಿ ರೀ. ಮತ್ತು ನಮ್ಮ ಮುನ್ನ ಬಂತ್ರಿ ಪಾಪ ಅಲ್ಲಿ ಬರೆಯೋದು ಪರೆದಿರೈತೆ ನಾನು ಅಂತ ಅಂದು ನಮ್ಮ ಮುನ್ನ ರೀ ಗಾಡಿ ತೊಗೊಂಬಂದ್ರಿ. ಮತ್ತು ಅವ ಅವನ ಮತ್ತು ಓಡಾಡಲ್ಲೆಲ್ಲ ಕೇಳಿದ ಹೆಂಗೆ ಏನು ಎಂತ ಅಂತೇಳಿ ಅಂದ್ರಿ. ನಿನ್ನೆ ನನಗೆ ರಶ್ಮಿ ಅನ್ನೋರು ಫೋನ್ ಮಾಡಿದ್ರಲ್ರಿ, ಅವ್ರದ್ದು ರೊಟ್ಟಿ ಒಡೆದು ಬಿಡ್ತಾವಂತ್ರಿ ನೋಡ್ರಿ. ಹಿಟ್ಟು ನಾದ್ಕೊಂಡಿರ್ತಲ್ಲಮ್ಮ ನೀವು, ನಾದ್ಕೊಂಡ ನಂತರ ಈ ಹಿಟ್ಟಿಗೆ ಮಾಡಿರಿ ಸ್ವಲ್ಪ ಹಿಂಗೆ ನೀರು ಚುಮ್ಕೊಳ್ಕೊಂಡು ಚುಮ್ಕೊಳ್ಕೊಂಡು ಈ ಥರ ಮಸ್ತಾಗಿ ನಾದ್ಕೋಬೇಕ್ರಿ. ಹಿಂಗೆ ಸ್ವಲ್ಪ ಮೆತ್ತಗಾಗಂಗೆ.
ಮೆತ್ತಗೆ ನಾದ್ಕೊ ಅಂದ್ರೆ ಜಿಗಟು ಸ್ವಲ್ಪ ಕರೆಕ್ಟಾಗಿ ಹಾಕೊಂಡ್ಬಿಡ್ಬೇಕ್ರಿ ಅದಕ್ಕೆ. ಹಾಕ್ಕೊಂಡು ನಾವು ಇದು ಲಟ್ಸ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ ರೀ. ಬಡಿಬೇಕಂತ ಹೇಳಿದ್ರೆ ಹಿಂಗೆ ಮೆತ್ತಗೆ ಇರ್ಬೇಕು ರೀ. ಅದೇ ಈ ಥರ ಮೆತ್ತಗೆ ಆಗ್ಬೇಕು ರೀ ಹಿಟ್ಟು. ಈ ಥರ ಮೆತ್ತಗೆ ಆಯ್ತು ಅಂತ ಹೇಳಿದ್ರೆ ಹಿಂಗೆ ಹಿಟ್ಟು ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಬಡಿಬೇಕು ರೀ. ಅದನ್ನ ಬಡಿತೀನಿ ರೀ ನಾನು. ಇದು ಬಡಿಯಾಕತ್ತೀನಿ ನೋಡಿ.
ಇವಾಗಿದ್ದ ಇಲ್ಲಿ ಸೇಕತ್ತಾರ. ಇದು ರೊಟ್ಟಿ ಬಿಡತ್ತೀನ ಮಮ್ಮಿ?
ಹ್ಞೂ, ಇದು ಬಡಿಯಾಕತ್ತ ಅದು ಲಟ್ಟಿಸಿ ಹಾಕಿದ್ದಮ್ಮ ಅದು.
ಇದ ಅದಕ್ಕೊಂದು ಹಾಳಿ ಕಟ್ಬೇಕ್ರಿ, ಅದು ಅಂಟ ಅಂಟು ಬಿಡ್ತೈತೆ ಅದಕ್ಕೆ ಹಿಟ್ಟೆಲ್ಲ.
ಹ್ಞೂ ಹ್ಞೂ ಇಲ್ಲ ಹಾಂ, ಹಿಟ್ಟು ಅಂಟ್ಕೊಂಡು ಚಪಾತಿಗೆ ಅಷ್ಟ ಚಲೋ ಅನ್ಸತ್ರಿ ಅದು. ರೊಟ್ಟಿಗೆ ಮಾಡ್ಬೇಕಂದ್ರೆ ಈ ಥರ ಹಾಳಿ ಕಟ್ಕೋಬೇಕ್ರಿ ಒಂದು. ಬಡಿಬೇಕಂತ ಹೇಳಿದ್ರೆ ಈ ಥರ ಬಡಿತೀವಿ ನೋಡ್ರಿ ನಾವು ರೊಟ್ಟಿ.
ಹಿಟ್ಟು ತೆಳ್ಳಗೆ ಮಾಡ್ಕೋಬೇಕ್ರಿ ಬಡಿಬೇಕಾದ್ರೆ.
ಹ್ಞೂ, ಸ್ವಲ್ಪ ಮೆತ್ತಗಾಗ್ಬೇಕು. ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಚರ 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 ನಾದ್ಕೋಬೇಕ್ರಿ, ಅಂದ್ರೆ ಒಡೆಯಂಗಿಲ್ಲ ರೊಟ್ಟಿ ರೀ. ಈ ಥರ ಬರ್ದ ನೋಡಿ. ಆಯ್ತು. ಸ್ವಲ್ಪ ಏನು ಹಿಂಗೆ ಒಡೆಯಕತ್ತು ಅಂತಂದ್ರೆ ನಿಮ್ಗೆ ಕಾಣ್ಸಕತ್ತಂದ್ರೆ ಹಿಂಗೆ ಮಾಡ್ಕೊಂತ ಬಡ್ಕೊಂತ ಬರ್ಬೇಕ್ರಿ, ಅಂದ್ರೆ ಸಿಳ್ಳಲ್ರಿ ಅವಂಗ.
ಇದು ಹೊಳಸಾಕ್ತೆ ನೋಡು.
ಹ್ಞೂ, ನಮಗೆ ರೊಟ್ಟಿ ಮಾಡೋದು ಅಂತ ಹೇಳಿದ್ರೆ ಭಾಳ ಇಷ್ಟ ರೀ ನಮ್ಗೆ. ನೋಡಿ ಈ ಥರ ಬಡಿಬೇಕು.
ಕೈ ನುಸಲ್ಲ.
ನೀವು ಸ್ವಲ್ಪ ಅವ್ಯಾಕೆ ನುಸ್ತ ಕೈ ಈಗ ಲಟ್ಸೋ ಬಂದವು ನೋಡದೆ.
ಹ್ಞೂ, ಮಸ್ತ್ ಆತು.
ಹ್ಞೂ, ಆ ಥರ ಮಾಡ್ಕೋಬೇಕ್ರಿ.
ಪುರು ಪುರುನು ಉಬ್ತಾವ್ರಿ, ಮೆತ್ತಗೂ ಹಾಕವು.
ಹೋಗ್ತಾವ. ಹಿಂಗೆ ನೀರು ಹಚ್ಚಿಬಿಟ್ನಿ ಅಂಥೇಳಿ ಸುತ್ತೂಲಿ ಒಂದು ಸೆಕೆಂಡನ್ನು ಬೇಡ್ರಿ, ಇದಾಗ್ಬಿಡೈತಿ. ಹೊಳ್ಳಿ ಸಾಕಾಗಿ ಬಂದ್ಬಿಡೈತಿ ಮತ್ತೆ. ಇದು ನೋಡ್ರಿ ಗಟ್ಟಿ ಐತ್ರಿ ನಂದು ಹಿಟ್ಟಿದು. ಇದು ಹಿಂಗೆ ಗಟ್ಟಿ ಇದ್ದಿದ್ದು ಲಟ್ಸಾಕ್ರಿ ಇದು. ಇದನ್ನ ಮೆತ್ತ ಬೇಕು ಬಡ ಬಡಿಬೇಕಪ್ಪ ನಾವು ಅಂದ್ರೆ ನಾ ಹಿಂಗೆ ಹಿಟ್ಟು ನೀರು ಹಚ್ಕೊಂಡು ಹಿಂಗೆ ಮಾಡ್ಕೊತೀನಿ ರೀ, ಅಂದ್ರೆ ಹರಿಯಂಗಿಲ್ಲ ರೀ. ಈ ಥರ ಹಿಂಗೆ ನೀರು ಹಚ್ಕೊಂಡು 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 ಹಿಂಗೆ ನಾದ್ಕೋಬೇಕ್ರಿ. ನಾರಿ ಪರಿಗಾದ್ರೆ ಹಂಗೆ ಅಂತೀನಿ ರೀ. ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಕೋರಿ, ಒಟ್ಟು ಹರಿಯಂಗಿಲ್ಲ ನಿಮ್ಮ ರೊಟ್ಟಿ ಅಂತೀನಿ ರೀ. ಹಿಂಗೆ ರೀ ಹಿಂಗೆ ಮೆತ್ತ ಆಗ್ಬಿಡತ್ರಿ ನಂದು. ಒಂದು ಎರಡು ಸಲ ಹೊಳಸೋದ್ರಂಗಂದ್ರೆ ಸಾಕು ನೋಡ್ರಿ ನಂದು, ಇಷ್ಟಾಗ್ಲ ಆಕೈತ್ರಿ. ನಮ್ಮ ಮಾರಿ ಪರಿಗಿನ್ನೂ ಬಡಿಯಕ್ಕೆ ಗಾವಾಗಲ್ರಿ ಅವ್ರಿಗೆ, ಲಟ್ಟಿಸ್ತಾರೆ ಅವರು.
ಹ್ಞೂ,
ಏನು ಹೊಳಿ ಸಾಕನ್ರಿ ಈಗ ಅದೇ ರೀ.
ಮೆತ್ತಗೆ ಹಾಕೋ ರೊಟ್ಟಿ.
ಹ್ಞೂ, ಈ ಥರ ಬಡಿಯೋದು. ಈ ಕೈಲಿಂದ ದುಂಡ ಮಾಡೋದು, ಈ ಕಡೆ ಬ ಬಡಿಯೋದ್ರಿ. ಅದೇ ಹಿಂಗೆ ಸರ್ಸ್ಕೊಂತ ಹೊಳ್ಯಾಡ್ಸ್ಕೊಂತ ಬಡಿಯೋದು. ಇದನ್ನ ಹಿಂಗೆ ದುಂಡು ಮಾಡೋದು. ಈ ಕೈ ದುಂಡ ಮಾಡೋದು ರೊಟ್ಟಿ ರೀ. ಅದೇ ರೀ ಇದು ಇದು ಬಡಿದೈತಿ. ನಿಮ್ಮಪ್ಪ ಮಕ್ಕೊಂಡ್ರ ಮಕ್ಕಳ ಮ್ಯಾಗ ಕೈ ಎಳ್ಕೊಂಡು ಹಂಗೆ ನಮ್ಮನ್ನ ಹೈರಾಣ ಮಾಡಿ.
ಹ್ಞೂ ಹ್ಞೂ ತಾವು ಮಕ್ಕೊಂಡ್ರೆ
ಹ್ಞೂ, ತಾವು ಮಕ್ಕಂಡ್ರಿ ನೋಡು ನಮ್ಮ ರೊಟ್ಟಿಯಲ್ಲಿ ಹರಿತಾವು.
ಹರಂಗಿಲ್ಲ ತಗೋ, ಮಸ್ತ್ ಹಾಕವು.
ಹ್ಞೂ ಹ್ಞೂ, ನೀ ಎಷ್ಟು ಅಗಲ ಮಾಡ್ತೀನಿ ಅಷ್ಟು ಅಗಲ ಹಾಕೋದು.
ಇದು ಹೊಳಸಾಕ್ತಿ ನೋಡು.
ಹ್ಞೂ, ಇಲ್ಲ ಇನ್ನು ಅವ್ನು ಆಸಿಫ್ ನೋಡಿದೇನೆ ಎಷ್ಟು ಕಾಡ್ಸಿದ, ಬಾರಪ್ಪ ಒಂದಿಟ್ಟು ಬ್ಯಾಂಕಿಗೆ ಅಂದ್ರೆ ನಾನು ಕೆಲ್ಸಕ್ಕೆ ಬಂದಿನ ನಾ ಬರಂಗಿಲ್ಲ ಅಂದ.
ಹ್ಞೂ
ಮತ್ತು ಕೆಲ್ಸಕ್ಕೆ ಹೋಗ್ಯಾನ ಅಂದ್ರೆ ಅವ್ನಿಗೆ ಎಲ್ಲಿ ಬರೋಕಾಕೈತಿ ಈಗ? ಕೆಲಸದಾಗ ಬಿಡ್ಬೇಕಲ್ಲ ಅವಂಗ. ಅವ್ನು ಯಾಕೆ ಕೆಲ್ಸಕ್ಕೆ ಹೋಗ್ಯಾನ ಇವತ್ತು ಹೇಳಂಗಿಲ್ಲ ಏನಿಲ್ಲ ಅವನ.
ಇಲ್ಲೇ ಟೈಮ್ ಆಗಲಿ ಮೂರುವರೆ ಆಗತ್ತೆ ರೀ.
ಒಂದು ಶಾರ್ಟಡೆ ಮಾಡೋಣ ರೀ ಏನ್ರ ಏನು ಶಾರ್ಟಡೆ ಮಾಡೋಣ ಸುಲ್ತಾನ?
ಹ್ಞೂ ಏ
ಏನು ಶಾರ್ಟಡೆ ಮಾಡೋಣ ಒಂದ?
ಮಾಡೋಣ ತಡಿ ಮಾವಿ, ಮಾಡೋಣಂತೆ.
ಹ್ಞೂ ಮಾಡೋಣ ಬರಪ್ಪ ಒಂದು ಶಾರ್ಟಡೆ ಏನ್ರ ಏನು ಮಾಡ್ಬೇಕು?
ಆಯ್ತು ತಗೋ.
ಎಲ್ಲಿ ಹೋಗಿದ್ದಪ್ಪ ಬೆಳಿಗ್ಗೆ ಇದ್ದ?
ಇಲ್ಲೇ ಹೋಗಿದ್ದೆ.
ಕೆಲ್ಸಕ್ಕೆ ಹೋಗಿದ್ದ ಅಂತಂದಿಲ್ಲ.
ರೊಕ್ಕ
ಯಾರು ಅವು?
ಅಲ್ಲಿ ಬಿದ್ದಿದ್ದು ತೊಗೊಂಬಂದೆ.
ಅಷ್ಟು ರೊಕ್ಕ ಏನ್ ಬೀಳ್ತಾವ?
ಮತ್ತೆ ಎಲ್ಲಿ ರೊಕ್ಕ ಅಂತ ಮತ್ತೆ ಕೆಲ್ಸಕ್ಕೆ ಹೋಗಿಲ್ಲ ಅವ.
ಕೆಲ್ಸಕ್ಕೆ ಹೋಗ್ಯಾನ ತಗೋ, ಕೆಲ್ಸಕ್ಕೆ ಹೋಗ್ಯಾನ ಒಂದು ತಿಂಗಳ ತನಕ.
ಕೆಲ್ಸಕ್ಕೆ ಹೋಗಿದ್ ನನ್ರಿ ಈಗ ಕೆಲ್ಸಕ್ಕೆ ಯಾರಿಗ್ ಗೊತ್ತ್ರಿಪ್ಪ?
ಹಾ, ಒಂದ್ ತಿಂಗಳ ತನಕ ದಿನ ಕೆಲ್ಸಕ್ಕೆ ಹೋಗ್ಯಾನವ.
ಸುಳ್ಳು ಹೆಂಗ್ ಕರೆನ?
ಖರೇನ ಕೆಲ್ಸಕ್ಕೆ ಹೋಗ್ಯಾನ ತಗೋ ಅವ.
ಹೌದಿಲ್ಲ ರೀಪ?
ಹೌದಿಲ್ವೇ?
ಹ್ಮ್.
ಎಷ್ಟು ಅದಾವು ನೋಡ್ರಿಪ್ಪ.
ಎನಸ್
ನಮ್ಮ ಹಸಿಪ್ ಏನು ಸುಳ್ಳು ಐತೆ ಕರೆ ಐತೆ ನನಗಂತೂ ಗೊತ್ತಿಲ್ರಿ, ಆದ್ರೂ ಎಣಿಸ್ತೀನಿ ರೀ. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಒಂಬತ್ತು ಸಾವಿರ ರೂಪಾಯಿ ಅದಾವ ಇವು.
ಇದಾವ.
ಹ್ಞೂ
ಒಂಬತ್ತು ಸಾವಿರ ರೂಪಾಯಿ ಬೆಳಿಗ್ಗೆ ಬೇದ್ ಬೇದ್ ಹಾಕಿದ್ವಿ ನಾವು ಅವಂಗ. ಅಲ್ಲಿ ಸಹಿ ಮಾಡಕ್ ಬಾರಪ್ಪ, ಸಹಿ ಮಾಡಕ್ ಬಾರಪ್ಪ ಅಂದಿಟ್ಟು ಏನೈತೆ ಇದು, ಏನದ ಏನೋ ಕೊಡ್ದಿತ್ತಲ್ಲಿ ಬಾರಪ್ಪ ಅಂತ ಹೇಳಿ ಬರ್ಲಿಲ್ಲ. ಈಗ ಬಂದ ಟೈಮ್ ಎಷ್ಟಾತ್ ಈಗ?
ಮೂರುವರೆ.
ಹ್ಮ್ ಎದಕ್ ಹೋಗಿತ್ತಪ್ಪ ಇದು? ಎ ಪಿ ಎಮ್ ಸಿ ಹೋಗಿದ್ದಲ್ಲ ಅದಾನ ಇದು.
ಹ್ಮ್.
ಚಲೋ ಆಯ್ತು ಬಿಡು. ನೋಡ್ರಿಪ್ಪ ನನ್ನ ಮಗ. ಮತ್ತೆ ತೋರ್ಸ್ಪ, ನೀನು ತೋರ್ಸಸಿಪ್ಪ. ನೋಡ್ರಿ ಇಷ್ಟು ರೊಕ್ಕ ತಗೊಂಬಂದಾನ್ರಿ.
ನೋಡ್ಪ ಇಲ್ಲಿ. ಫುಲ್ ಖುಷ್ ಮಮ್ಮಿ ಇವತ್ತ.
ಫುಲ್ ಖುಷಿ ಇವತ್ತು. ಅವ್ನ್ ಬೇಡ ಅಂತ ಹೇಳಿದ್ರೆ ಕೇಳಲ್ಲಮ್ಮ, ಹೌದಿಲ್ಲ?
ಹ್ಞೂ
ಈಗ ಹೋಗ್ಯಾನ, ಹೋಗಿದ್ದಕ್ಕೂ ನನಗ ಒಂಥರ ಇದಿತ್ತದ ಮನಸ್ಸಿನೊಳಗ, ಹೊಂಟಾನ ಕೆಲ್ಸಕ್ಕರ ಏನೋ ಏನೋ ಅಂತ ಏನೋ ಅಂತ ಅನ್ಕಂತ ಇದ್ದೆ ನಾನು. ಮತ್ ಇವತ್ತು ಪೇಮೆಂಟ್ ತೊಗೊಂಬಂದ ಖುಷಿ ಆಗಲ್ಲೇನಮ್ಮ?
ಹ್ಞೂ
ಖುಷಿ ಅನಿಸ್ತ.
ಚಲೋ ಆತ್ ಬಿಡುವ.
ಹ್ಮ್ ಇಲ್ಲ ಅಂತಂದ್ರ ಐದು ರೂಪಾಯಿ ಕೊಡಮ್ಮಿ, ಹತ್ತು ರೂಪಾಯಿ ಕೊಡು, ನನ್ ಕುರ್ಕುರಿ ತೊಗೊಂಬಂದ್ ಕೊಡು, ನನಗೆ ತತ್ತಿ ತೊಗೊಂಬಂದ್ ಕೊಡು, ಬರೀ ಡೈಲಿ ಇದ ಒಟ್ಟ ಒಂದು. ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ದಿ, ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ದಿ, ಎಲ್ಲಿಪ್ಪ ಏನಪ್ಪ ಅಂತ ನಾ ಹಂಗ ಅವ್ನು ಕಟ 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 ಹಚ್ಚದ ಹಚ್ಚದ. ಇಲ್ಲ ಇವತ್ತೊಂದು ಸ್ವಲ್ಪ ಏನೋ ಖುಷಿ ಅನ್ನಿಸ್ತವ. ಮತ್ತೆ ಏನು ಮಾಡ್ಬೇಕು? ಚಾಯ್ ಕಿಟ್ಟಿನಿ, ಚಾ ಕುಡ್ದು ಟೈಮ್ ಎಷ್ಟು ಆಯ್ತು? ಅಂಗಡಿ ಟೈಮ್ ಆತನ ಈಗ?
ಇನ್ನೂ ಆಗಿಲ್ಲ, ಪೋನೆ ನಾಲ್ಕು ಆಗೈತಿ.
ಆಗಿಲ್ಲ ನೀನು? ಹೌದಾ? ಚಾ ಕರೆಕ್ಟ್ ಒಂದಿಷ್ಟು. ಇಲ್ಲ ಹಸಿಪಿಗೆ ಎಗ್ ರೈಸ್ ಮಾಡ್ಕೊಡ್ಬೇಕಂತ್ರಿ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿ ಖಾರ ಹಾಕಿ ಮಾಡ್ತೀವಿ. ಹ್ಞೂ ಚಾ ಆತು ನೋಡಮ್ಮ, ಚಾ ಮಾಡಿದೆ ನೋಡಮ್ಮ, ಒಂದು ಸ್ವಲ್ಪ ಹಾಕಿ ಕೊಟ್ಬಿಡುವ. ಹ್ಞೂ ಹ್ಞೂ ಎಗ್ ರೈಸಿನ ವಾಸನೆ ಭಾಳ ಬರಕಾಯ್ತು ಅನ್ನಕಲ್ರಿ ಅರಿಪ, ಅದಕ್ಕೆ ಈಕಿ ಮೊದಲೇ ಇಲ್ಲಿ ತೆಗೆದಿಟ್ಟೆ ರೀ ಒಂದಿಟ.
ಹ್ಞೂ ಮಸ್ತಾಗಿದೆ.
ಹೆಂಗೈತಿ? ಹ್ಞೂ ಮತ್ತು
ಮತ್ತು ವಾಸನೆ ಅಂತ
ಸುಳ್ಳ ಹುಡ್ಕೊಂಡು ಹುಡ್ಗನ್ ಜೋಡಿ ಜಾಗ ಮಾಡ್ಕೊಂತ ಕುಂದಿರ್ತೀನಿ ನೀವು. ಮಾಡ್ಕೊಡಂಗಿಲ್ಲ ಮಾಡ್ಕೊಡಂಗಿಲ್ಲ. ಇಷ್ಟು ಮಾಡಿದ್ರೆ ನಿಮ್ಗೂ ಆಕೈತಿ ಅವಂಗೂ ಆಕೈತಿ.
ಕೊಡಂಗಿಲ್ಲ ಅವ.
ಹ್ಞೂ ಯಾಕೆ ಕೊಡಂಗಿಲ್ಲ? ಇಲ್ಲಿ ಚಹಾ ಮಾಡಿದ್ರಿ, ಚಾನ ರೆಡಿ ಆಗೈತಿ, ಹಾಕಿ ಈಗ ಹೋಗಿ ಸಾಮಾನು ಇಟ್ಟು ಬಂದಿರಿಪ್ಪ. ಇನ್ನು ಈಗ ಬಂದೀನಿ ನಾನು. ಮಳೆ ಮಾಡಾತು ಮತ್ತು ಬರಾಕೂ ಹತ್ರಿ ಮಳೆ. ಇವ್ರು ಏನು ಮಾಡಕತ್ತಾರ? ಎಲ್ಲರೂ ಬಿಜಿನ ಅದಾರನ, ಎಲ್ಲರೂ ಕೆಲಸದೊಳಗೆ ಅದಾರ ಇವ್ರು ಅಷ್ಟ್ರು. ಇವ್ರಿಬ್ರು ಈ ಕೆಲಸದೊಳಗೆ ಅದಾಳ್ರಿ, ಅರ್ಶಿ ಒಬ್ಬಾಕಿ ಆ ಕೆಲಸದೊಳಗೆ ಅದಾಳ್ರಿ. ನಮ್ಮ ಬೇಜಾರ ಅಂಕಲ್ ಫುಲ್ ಬಿಜಿ ಆಗ್ಯಾರಿ, ಫುಲ್ ಬಿಜಿ ಅದಾರ ಮಾಮು. ಇದೇನು ಸುಲ್ತಾನ, ಹೋಗಿ ಸಾಮಾನು ಇಟ್ಟು ಬಂದು ಮಳಿ ಬರಾಕತ್ತಲ್ಲ ಫುಲ್ ಮಳಿ. ನಮ್ಮ ಸುಲ್ತಾನ ಹೇಳಿದ್ದಾರೆ ಆರು ಗಂಟೆಗೆ ಮಳಿ ಬರೋದಂತ, ನನ್ನ ಫೋನೇ ಬಂದೈತಿ ಅಂತ ಹೇಳಿದ್ದಾರೆ. ಕರೆಕ್ಟ್ ನೋಡಿ ಸುಲ್ತಾನ, ನಿನ್ನ ಫೋನೇ ಕರೆಕ್ಟ್ ಹೇಳ್ತಿಲ್ಲ ಎಲ್ಲ. ಹ್ಞೂ ಚಲೋ ಆತು ನೋಡು. ಎದ್ರ ನೀರನ್ನ ಇವು ಇವು
ಯಾವ ಚಲೋ ಕೊಟ್ಟಿರ.
ಮತ್ತೇನು ಮಾಡ್ಕೊಂಡು ನೋಡಿ, ಶಾಂಪು ಹಾಕಿಟ್ಟದ್ ನೋಡೋದು ಎದಕ್ಕೆ ಹಾಕಿದ್ರೆ ಏನೈತೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನನಗೊಬ್ರು ಕಮೆಂಟ್ ಮಾಡ್ಯಾರಿ, ಶಾರ್ಟ್ ವಿಡಿಯೋ ಬಿಟ್ಟಿದ್ದೀರಿ, ಅದಕ್ಕೆ ಕಮೆಂಟ್ ಮಾಡ್ಯಾರಿ. ಇದು ನಮ್ಮೂರಾಗ ನಾವು ದೇನ್ಯರ್ ಅಂತೀರಿಪ್ಪ, ಅವ್ರಿಗೆ ದಣಿಯರ್ ಅಂತೀವ್ರಿ, ಅವ್ರಿಗೆ ಬ್ರಾಹ್ಮಣಿಸ್ ಅದಾರಿ ಅವರು. ಅವ್ರ ಮನಿಯೊಳಗ ಅವಕ್ಕ ಅಂತ ಹೇಳಿದ್ರಿ. ಅವ್ರ ಹೆಸರು ಏನೋ ಹೇಳಿದ್ರು ನೋಡ್ರಿ, ಅವ್ರು ಅದ್ರೊಳಗೆ ಐತ್ರಿ ಕಮೆಂಟ್ ಒಳಗ. ನಮ್ಗೆ ಅವ್ರ ಹೆಸರು ಏನು ಅನ್ನೋದ ಗೊತ್ತಿದ್ದಿಲ್ರಿ. ಎಲ್ಲ ಅವ್ರ ಅವ್ವರು ಅವ್ರ ದೊಡ್ಡಮ್ಮರು ಎಲ್ಲರೂ ಅವಿ ಅವಿ ಅಂತಿದ್ರೇನ್ರಿ. ನಮ್ಮೂರನ್ನೆಲ್ಲರೂ ಅವಕ್ಕ ಅವಕ್ಕ ಅಂತಿದ್ರಿ ಅವ್ರಿಗೆ. ಅವಕ್ಕ ಅನ್ನೋದಷ್ಟ ಗೊತ್ತಿತ್ತು ನಮ್ಗೆ. ಅವ್ರ ಹೆಸರು ಅದ ಅಂತ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ರಿ. ಫಸ್ಟ್ ಸ್ಮಿತಾ ಏನಂತಂದು ಕಳ್ಸ್ಯಾರ ನೋಡ್ರಿ, ಅದು ಗೊತ್ತಿದ್ದಿಲ್ರಿ. ಅವ್ರ ಮನಿಗೆ ಹೋಗ್ರಿ, ಅಲ್ಲೆಲ್ಲ ವಿಡಿಯೋ ಮಾಡ್ರಿ ಅಂತ ಹೇಳ್ರಿ. ಈ ಸಲ ನಾ ಹೋದಾಗ ಖಂಡಿತವಾಗ್ಲೂ ಹೋಗ್ತೀನಿ ರೀ, ಹೋಗಿ ನಾನು ವಿಡಿಯೋ ಮಾಡ್ತೀನಿ ರೀ. ಮತ್ತು ಖುಷಿ ಆಯ್ತ್ರಿಪ್ಪ ಅವ್ರ ಹೆಸರು ಇದ ಅನ್ನೋದು ನಮ್ಗೆ ಒಟ್ಟ ಗೊತ್ತೈದಿಲ್ಲ ಅವ್ರ ಹೆಸರು ಏನೈತಿ ಅಂತ ಅನ್ನೋದ್ರಿ. ಹೋಗ್ತೀನಿ ರೀ. ಖುಷಿ ಆಯ್ತು ನಿಮ್ಮ ಕಮೆಂಟ್ ನೋಡಿ, ನಮ್ಮೂರ ಬಗ್ಗೆ ನೀವೆಲ್ಲ ಅವ್ರ ಅಡ್ರೆಸ್ ಮಹಾಪುರುಷರಿ ಕರೆಕ್ಟಾಗಿನ ಬರ್ದಿರಿ, ಅದೆಲ್ಲ ಕೇಳಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿಪ್ಪ. ಹೋಗ್ತೀನಿ ರೀ. ಅವ್ರು ಯಾರಾದರೂ ಹಂಗೆ ಇದ್ರ ಅಂತ ಹೇಳಿದ್ರೆ ಅವರ್ ಅವರ್ ಅಂತೀವಿ ನಾವು, ಅವ್ರು ಅವರು ಅಪ್ಪರ್ ಅಂತಿದ್ದೀರಿ ಅವ್ರಿಗೆಲ್ಲರಿಗೆ. ಅವ್ರು ಇದ್ರ ಅಂತ ಹೇಳಿದ್ರೆ ನಿಮ್ಮ ಕಮೆಂಟ್ ಓದಿ ಹೇಳಿ ಅವ್ರಿಗೆ ನಾನು ಇದು ಮಾಡ್ತೀನಿ ರೀ, ವಿಡಿಯೋದೊಳಗೆ ತೊಗೊಂತೀನಿ ರೀ. ಈಗ ನಾನು ಕುರಾನ್ ಓದ್ಬೇಕು ರೀ. ಈಗ ಮಗ್ರಿಬ್ ನಮಾಜ್ ಆಕೈತ್ರಿ, ಅಜ ಆಕೈತ್ರಿ, ಮಗ್ರಿಬ್ ನಮಾಜ್ ಮಾಡ್ಬೇಕು. ಅಷ್ಟ್ರೊಳಗೆ ಸ್ವಲ್ಪ ದೇವ್ರ ದೀಪ ಹಚ್ಚಿ ಬರ್ತೀನಿ ರೀ ನಾನು. ನಮ್ಮ ಸುಲ್ತಾನ ಕೊಡಕ್ಕೆ ಹೋಗಕತ್ರ ಏನಾಗೈತೆ ರೀ ಅಲ್ಲಿ?
ಹಾವು ಬಂತದೀವ.
ಹಾವು ಸಿಕ್ಕಿಲ್ಲ,
ಹಾಂ, ಸಿಕ್ಕಿಲ್ಲ ಅಂತಿನ್ನ.
ಈ ಬ್ಯಾಸ್ಗೆಲ್ಲ ಹೊರಗೆ ಬಂದ್ಬಿಡ್ತಾವಮ್ಮ ಒಳಗಿದ್ವಲ್ಲ.
ಇವು ಲಟ್ ಐತಂತ.
ಹ್ಞೂ
ತಪ್ಪೈತಂತ ಮಂದ್ ಕೂಡ್ಯಾರ. ಅದಕ್ಕ ನನಗೆ ಯಾಕೆ ಸತ್ಗಿದಾರ ಅಂತ ಹೇಳಿ ಮಂದ್ ಕುಡಿದ್ರೆ ಹೆದರಿಕೆ ಅಲ್ಲ ಒಂದು.
ಹ್ಞೂ
ಮುಂದೆ ನೋಡತೀನಿ, ಅವ್ವ ಇಷ್ಟು ಲಟ್ಟು ಐತಿ, ಭಾಂಡೆ ತಿಕ್ಕಾತಿದ್ಯಾ, ಬಿದ್ದು ಬಿಡ್ತು. ಆ ಇಲಿ ಬಿದ್ದಿತ್ತಂತ ಹುಷ್ ಹುಷ್ ಮಾಡಿ ಹಂಗ ಬಾಂಡೆ ತಿಕ್ಕ ಕುಂತ್ಯಾ, ಬುಜ್ಗೋಡಾತ್ ಬಿಟ್ಟೈತಂತ.
ಹ್ಞೂ ನೋಡು ಮಕ್ಕಂತ ಅಡುಗೆ ಅದು ಮಾಡ್ಕೊತವ್ರಿ. ಬಟ್ಟೆ ಅದ ಸ್ವಲ್ಪ ಅವ್ನು ನಾನು ತೊಳೆದು ಹಾಕಿ ಬಂದ್ಬಿಡ್ತೀನಿ ರೀ. ಸಿಗ್ತೇನು ರೀ ಹಾವು? ಎಷ್ಟು ಅವಾಜ್ ಮಾಡಕತ್ತಾರ ನೋಡ್ರಿ, ದೊಡ್ಡದೈತೆ ಅಂತ್ರಿ ಹಾವು. ಹಾವು ಅಂದ್ರೆ ಎಲ್ಲರಿಗೂ ಭಯನ ರೀಪ, ಹೆದ್ರಿಗೆ ಬಂದಂಗೆ ಆಕೈತ್ರಿ. ಇಲ್ಲಿ ಅರ್ಬಿ ತೊಳೆದಿಟ್ಟೆ ನಾನು, ಅರಿಪ ಒಣಾಕನ ಅನ್ನಾಗ್ತೇನೆ ರೀ. ನಾನು ಟೈಮ್ ಅಲ್ಲಿ ನೋಡ್ರಿ ಎಷ್ಟಾತು, ಏಳು ಹದಿನೈದು ಆತೇನು ರೀ. ಇದಕ್ಕೆ ಹೋಗ್ಬೇಕು ರೀ ಅಂಗಡಿಗೆ, ಚಹಾ ತೊಗೊಂಡು ಹೋಗ್ಬೇಕಂತ ಬಂದೆ, ಹಾಲಿಲ್ಲ. ಹಂಗೆ ತರಕಾರಿ ತೊಗೊಂಡು ಹಾಲು ತೊಗೊಂಬಂದು ಆಮೇಲೆ ಕಡೆ ಚಹಾ ತೊಗೊಂಡೋಕೀನಿ ರೀ. ಬಂದೆ ರೀಪ ನಾನು ಈಗ ಮನೆಗೆ. ತರಕಾರಿ ತೊಗೊಂಡು ಹಾಲು ತೊಗೊಂಡು ಇದು ಹುಳ್ಳಿಕಾಳು ತೊಗೊಂಡಿನಿ ನಾನು, ಹುಳ್ಳಿಕಾಳು ಪಲ್ಯ ಮಾಡ್ಬೇಕಂತಂದು. ಯಾಕೆ ಹುಳ್ಳಿಕಾಳು ಪಲ್ಯ ಐತಿ ನಂಗೆ ಅನ್ಸಕತ್ತೈತಿ. ಟಮಾಟೆ ಹಣ್ಣು ಇದ್ದಿಲ್ಲ, ಟಮಾಟೆ ಹಣ್ಣು ತೊಗೊಂಡೆ ರೀ. ಹಾಲಿನ ಪ್ಯಾಕೆಟ್ ತೊಗೊಂಡು ಆ ಸಣ್ಣ ಆರಿಪ ಅರ್ಶಿ ನೋಡಮ್ಮ, ಅರಿ ಮಾಡಾಕತ್ತೇನಮ್ಮ?
ಹಾ, ಮತ್ ಬಿಟ್ಟು ಹೋದೇವಲ್ಲ ಅರ್ಧಂಬರ್ಧ ಕೆಲಸ ಮಾಡಿ.
ಹಾಕು ಹಾಕು. ಟಮಾಟೆ ಹಣ್ಣು ತೊಗೊಂಬಂದಿ ನೋಡು. ಮತ್ತು ಓಡಾಡಿದ್ರೆ ಏನು ಮಾಡಲಿ ಹೇಳ. ಚಹಾ ತೊಗೊಂಬಂದ್ರಿ ನಾನು ಮುಂದಾಗ ಚಹಾ ಕುಡಿದ್ವಿ ರೀ. ಅಮ್ಮ ಸಂಜೆ ಮುಂದೆ ಆಧಾರ್ ಕಾರ್ಡ್ ಇಟ್ಕೊಂಬಂದಾರಿ, ಬ್ಯಾಂಕಿಗೆ ಹೋಗೋಣ ಅಂದ್ರಿ ಇವತ್ತು, ರೊಕ್ಕ ತಗ್ಸ್ಕೊಂಬರನ್ಮ ಅಂತೇಳಿ ಅಂದ.
ನಡ ಯಾಕತ್ತೈತ್ ಬಿಡುವ.
ಸಿದ್ದರಾಮಯ್ಯರು ಅವ್ರು ಎಲ್ಲ ರೊಕ್ಕ ಬಂದವನ್ರಿ ಅವರು. ಈಗ ಹೋಗಿ ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ಸಹಿ ಮಾಡಿ ತೊಗೊಂಡ್ ಹೋಗಂತ್ರಿ ಆನ್ಲೈನ್ ಒಳಗೆ ಹೋಗಿ. ನಾವು ಸಹಿ ಮಾಡಿ ಕೊಡ್ತಾರನ್ರಿ ಅವ್ರು. ಹೋಗಿ ಆಧಾರ್ ಕಾರ್ಡ್ನಾಗ ಯಾರ್ದಾರ ಅವ್ರು ಕಳ್ಸೋಗಂತಾರ್ರಿ.
ಹೌದಾ?
ಏ ಹೋಗ್ಬೇನಿ ಅಂತ ಹಾಕಿದೆ ಅಂತಾರೆ ನನಗೆ ಅಮ್ಮ ನಿಂತ್ಕೊಂಡ್ರಿ. ನಾ ಸಹಿ ಮಾಡ್ದಾಗಿದ್ನಿ ಅಂದ್ರಿ ಮುಗ್ದೋಗಿತ್ರಿ, ನಿಮ್ಮ ರೊಕ್ಕನ ಇರ್ತದಿಲ್ಲ ಏನ್ರಿ.
ಹ್ಮ್.
ಹ್ಞೂ ಹ್ಞೂ ತಗಸ್ಕೊಂಬಿಡ್ತಿದ್ರಿ ನಾವು.
ಏನಾಯ್ತು ಬಿಡ ಯವ್ವ.
ಹಂಗಂದ್ರೆ ಬರಲ್ಲ ಅದು, ನೀವ ಹೋಗ್ಬೇಕ್ರಿ ಅದಕ್ಕೆ. ಅದು ಬ್ಯಾಂಕ್ನಾಗ ಹೆಂಗೆ ನೋಡ್ರಿ ಹಂಗಾರಿ ಅದು.
ನೋಡ್ರಿ, ನನ್ ಫೋನ್ ಚಾಲು ಆಗೈತನ?
ಫೋನ್ ಚಲೋ ಆತ್ ತಗೋರಿ, ಚಲೋ ಮಾಡಿದ್ರಿ. ನಾನು ಸ್ವಿಚ್ ಆಫ್ ಇತ್ತದು.
ಸ್ವಿಚ್ ಆಫ್ ಆಗಿತ್ತ?
ಹಾಂ, ಸ್ವಿಚ್ ಆಫ್ ಆಗಿತ್ತು, ಚಲೋ ಮಾಡೀನಿ ತಗೋರಿ. ಅಮ್ಮಂಗೆ ಕಾಲು ನುಸಾಕತ್ತಾವ ಅಂತ ನೋಡೋದು, ಹಾಗಾಗಿ ಆಟೋ ಮಾಡಿದಿರಿ ಒಂದು. ಆಟೋದೊಳಗೆಲ್ಲ ಇಟ್ಕೊಂಡು ಹೋಗ್ಬಿಡ್ತೀರಿ. ಹ್ಞೂ ಇನ್ನೂವರೆಗೆ ಹಾವು ಸಿಕ್ಕ ಇಲ್ಲ ಏನ್ರಿಪ್ಪ ಅವ್ರಿಗೆ ರೀ. ಹಾವಿನ ಹುಡ್ಕದ್ರೊಳಗೆ ಅದಾರ್ರಿ ಅವ್ರು. ಹಾಂ, ಅಲ್ಲೇ ಅಮ್ಮ ಮುಜೆ ವಜನ್ ಹೊರಪ್ಪ ಎಲ್ಲ ಹಬ್ಬ ಕಲೆ ಬಾ ನೀವು ಹಬ್ಬ ಎಲ್ಲತ್ತ. ಮತ್ತು ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.